Hi, welcome to my channel Thread and Needle. So ನೋಡಿ, ಈ ಡಿಸೈನ್ ನೋಡ್ತಾ ಇರ್ಬೋದು, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ರಿಂಗ್ ಬೀಡ್ಸ್ ಅಂತೇಳಿ. ಐ ಬಟನಲ್ಲಿ ಬರುತ್ತೆ, ಕ್ಲಿಕ್ ಮಾಡಿ. ಇದನ್ನು ಸಹ ಆರೆಳೆ ಯಾವ ರೀತಿ ಸುತ್ಕೋಬೇಕು ಕ್ರೋಶೆ ವರ್ಕಿಗೆ ಅಂತೇಳಿ ವಿಡಿಯೋ ಮಾಡಿದ್ದೀನಿ. ಅದನ್ನು ಮೇಲೆ ಐ ಬಟನಲ್ಲಿ ಬರುತ್ತೆ, ನೀವು ಕ್ಲಿಕ್ ಮಾಡ್ಬೋದು, ನೋಡ್ಬೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಒಂದು ಸಿಂಪಲ್ಲಾಗಿ ಕ್ರೋಶೆ ಡಿಸೈನ್ನ ಹೇಳ್ಕೊಟ್ಟಿದ್ದೀನಿ. ಅದು ಲೀಫ್ ಶೇಪ್ ಥರ ಕಾಣಿಸುತ್ತೆ ನಿಮಗೆ, ಇದಕ್ಕೆ ಯಾವುದೇ ರೀತಿ ಕುಚ್ಚಿರಲ್ಲ. ಸೊ ಸಿಂಪಲಾಗಿದೆ, ಒಂದೇ ಸ್ಟೆಪ್ಪಲ್ಲಿ ಮುಗಿಯುತ್ತೆ ಈ ಡಿಸೈನು. ಸೊ ನೋಡಿ, as usual eight number crochet needle ತೊಗೊಂಡಿದ್ದೀನಿ. ಸೊ ಆರೆಳೆ ದಾರ ತೊಗೊಂಡಿದ್ದೀನಿ. ಈ ಥರ ಗೋಲ್ಡ್ ಬೀಡ್ಸ್ ಸಿಗುತ್ತೆ. ಸೊ ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಯೂಸ್ ಮಾಡ್ಕೋಬೋದು. ಸೊ ಇದಕ್ಕೆ ಯಾವುದೇ ರೀತಿ ಈ ಡಿಸೈನ್ಗೆ ಕುಚ್ಚಿರಲ್ಲ. ಇನ್ ಕೇಸ್ ಏನಾದರೂ ಕುಚ್ಚು ಬೇಕು ಅಂದರೆ ಅದನ್ನು ಯಾವ ರೀತಿ ವೇರಿಯೇಷನ್ ಮಾಡ್ಕೋಬೋದು ಅಂತ ಹೇಳಿದ್ದೀನಿ. ಸೊ ವೀಡಿಯೋನ ಕೊನೆ ತನಕ ನೋಡಿ, ಫುಲ್ಲು ನೋಡಿ, ವೀಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ that ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಈ ಡಿಸೈನ್ ಯಾವ ರೀತಿ ವರ್ಕ್ ಮಾಡಿದ್ದೀನಿ, ಏನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಶೇರ್ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಸೊ ನೋಡಿ, ಈ ರೀತಿ ಲಾಕ್ ಮಾಡ್ಕೊಳ್ಳಿ ಫಸ್ಟು. ಈ ರೀತಿ ಲಾಕ್ ಮಾಡಾದ್ಮೇಲೆ ಸೊ ನೋಡಿ, ಬಟ್ಟೆಗೆ ಅಂದರೆ ಸೀರೆಗೆ ವರ್ಕ್ ಮಾಡ್ತಾಯಿದ್ರೆ ನೀವು ರೈಟ್ ಸೈಡ್ಗೆ ಇರಬೇಕಾಗುತ್ತೆ, ಸೀರೆ ನಿಮ್ಮ ಸೈಡ್ ಇರಬೇಕಾಗುತ್ತೆ. ಸೀರೆ ರೈಟ್ ಸೈಡ್ಗೆ ವರ್ಕ್ ಮಾಡಿ, ಓಕೆನಾ? ಯಾವಾಗಲೂ ಸೀರೆಗೆ ರೈಟ್ ಸೈಡ್ಗೆ ಸ್ಟಾರ್ಟ್ ಮಾಡಿ. ಈ ಥರ ನಾಟ್ ಮಾಡ್ಕೊಂಡಾದಮೇಲೆ ಎಷ್ಟು ಅಂದರೆ ಒಂದೆರಡು ಚೈನ್ ವರ್ಕ್ ಮಾಡಿ, ಓಕೆನಾ? Two chains two chains work ಮಾಡಾದ್ಮೇಲೆ ಇಮಿಡಿಯೇಟ್ ಡಬಲ್ ಕ್ರೋಶೆನ ಮಾಡಬೇಕಾಗುತ್ತೆ. So in in total three double crochet ಮಾಡಬೇಕಾಗುತ್ತೆ. ಸೊ ಫಸ್ಟಲ್ಲಿ ನಾವು ಟೂ ಚೈನ್ಸ್ ವರ್ಕ್ ಮಾಡ್ದಲ್ವಾ ವರ್ಕ್ ಮಾಡಿದ್ವಲ್ವಾ, ಸೊ ಅದನ್ನು ಸೇರಿಸಿ ನಿಮಗೆ ಇನ್ನು ಅದು ಒಂದು ನಿಮಗೆ ಕೌಂಟಿಂಗ್ ಆಗುತ್ತೆ. ಏನು ಹೇಳಿ, ಡಬಲ್ ಕ್ರೋಶೆ ಅಂತ ಒಂದು ಕೌಂಟ್ ಆಗುತ್ತೆ ಅದನ್ನು. ಸೊ ಇನ್ ಟೋಟಲ್ ನಿಮಗೆ ತ್ರೀ ಡಬಲ್ ಕ್ರೋಶೆ ಆಯಿತು ನೋಡಿ. ಫಸ್ಟ್ ನೀವು ಮಾಡಿದ್ರಲ್ಲ, ಸೊ ನೋಡಿ ತೋರಿಸ್ತಾ ಇದ್ದೀನಿ. ಫಸ್ಟು ಟೂ ಚೈನ್ಸ್ ಮಾಡಿದ್ವಲ್ಲ, ಸೊ ಅದೂ ಒಂದು ಡಬಲ್ ಕ್ರೋಶೆ ಅಂತಲೇ ಕೌಂಟ್ ಆಗುತ್ತೆ. So in total three double crochet ಮಾಡಬೇಕಾಗುತ್ತೆ. ಸೊ ಇದಾದಮೇಲೆ ಒಂದು ಬೀಡ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ನೋಡಿ, ತ್ರೀ ಅಂತ ತೋರ್ ಹೇಳ್ತಾ ಇದ್ದೀನಿ ನಾನು ಆ್ಯಕ್ಚುಲಿ ವೀಡಿಯೋದಲ್ಲಿ. ಸೊ ನೋಡಿ, ತ್ರೀ ಡಬಲ್ ಕ್ರೋಶೆ ಆಯ್ತಲ್ವಾ. ಸೊ ಇದಾದಮೇಲೆ ನೀವು ಒಂದು ಬೀಡ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ನೀವು ಯಾವುದೇ ರೀತಿ ಬೀಡ್ಸ್ ಯೂಸ್ ಮಾಡ್ಬೋದು, ನಿಮ್ಮ ಸೀರೆ ಮೇಲೆ ಡಿಪೆಂಡು. ಸೊ ಆದಷ್ಟು ಕಾಂಟ್ರಾಸ್ಟಾಗಿ ಯೂಸ್ ಮಾಡಿ ಥ್ರೆಡ್ಡು ಮತ್ತು ಬೀಡ್ಸ್ನ. ಸೊ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ಸ್, ಇನ್ನಷ್ಟು ಹೈಲೈಟ್ ಆಗುತ್ತೆ ಡಿಸೈನ್ಸ್, ಓಕೆನಾ? ಸೊ ನೋಡಿ, ಈ ರೀತಿ ನೀವು ಬೀಡ್ಸ್ನ ಇನ್ಸರ್ಟ್ ಮಾಡಿ ನೆಕ್ಸ್ಟ್ ಡೈರೆಕ್ಟಾಗಿ ಕಂಟಿನ್ಯೂ ಮಾಡಬೇಕಾಗುತ್ತೆ ಡಬಲ್ ಕ್ರೋಶೆ. ಇನ್ನೆಷ್ಟು ಮಾಡಬೇಕು ಅಂದರೆ ಇನ್ನು ಮೂರು ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ, ಓಕೆನಾ? ತ್ರೀ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. So in total six double crochet, okay. So ನೋಡಿ, ಸೆಕೆಂಡ್ ಡಬಲ್ ಕ್ರೋಶೆ ವರ್ಕ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ ಇದೆ ಈ ಡಿಸೈನು. ಸೊ ವಿಡಿಯೋ ಫಸ್ಟಿಂದ ಪೂರ್ತಿ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, because ನೀವು ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ಈ ಡಿಸೈನ್ ನಿಮಗೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ, ಓಕೆನಾ? ಸೊ ನೋಡಿ, ಈ ರೀತಿ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಸೊ ಇದಾಯ್ತಲ್ವಾ. ಸೊ ನೋಡಿ, ಇದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಫೈವ್ ಚೈನ್ ವರ್ಕ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ನೋಡಿ, ಈ ರೀತಿ ಕಾಣಿಸುತ್ತೆ. ಸೊ ಫೈವ್ ಚೈನ್ ವರ್ಕ್ ಮಾಡಬೇಕಾಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, one two Three, so four, yes five. So five double crochet ಆದಮೇಲೆ ಏನು ಮಾಡಬೇಕು ನೀವು, ಬಟ್ಟೆನ ಟರ್ನ್ ಮಾಡ್ಕೊಬೇಕಾಗುತ್ತೆ. ಸೊ ಟರ್ನ್ ಮಾಡ್ಕೊಂಡಾದಮೇಲೆ ನೀವು ಫಸ್ಟಲ್ಲೇ ನೀವು ಡಬಲ್ ಕ್ರೋಶೆ ಮಾಡಿರ್ತೀರಲ್ವ, ಅದರದ್ದು ಹೋಲ್ ಕಾಣಿಸುತ್ತಲ್ವ, ಸೊ ಆ ಹೋಲಲ್ಲಿ ನೀವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ, ಅಂದರೆ ಸಿಂಗಲ್ ಕ್ರೋಶೆ ಮಾಡಬೇಕಾಗುತ್ತೆ. ಓಕೆನಾ? ಡಬಲ್ ಕ್ರೋಶೆ ಫಸ್ಟ್ ಡಬಲ್ ಕ್ರೋಶೆನಲ್ಲಿ ಹೋಲ್ಸ್ ಕಾಣಿಸುತ್ತೆ ನೋಡಿ, ಆ ಹೋಲ್ ಕಾಣುತ್ತಲ್ವ ನೋಡಿ, ವೀಡಿಯೋನಲ್ಲಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಸೊ ಅಲ್ಲಿ ನೀವು ಸಿಂಗಲ್ ಕ್ರೋಶೆನ ಮಾಡಬೇಕಾಗುತ್ತೆ. ಸೊ ನೋಡಿ ಈ ರೀತಿ, ಸೊ ಈ ರೀತಿ ಸಿಂಗಲ್ ಕ್ರೋಶೆ ವರ್ಕ್ ಮಾಡಬೇಕಾಗುತ್ತೆ. ಸೊ ನೋಡಿ ಅಷ್ಟೇ ಸಿಂಪಲ್. ಮತ್ತೆ ನೀವೇನು ಮಾಡಬೇಕು, ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ. ಓಕೆ, ಸೊ ನಾನು ಏನೇನು ಹೇಳಿದ್ದೀನಿ ಈ ಥರ ಸ್ಟೆಪ್ಸ್ನ ಫಾಲೋ ಅಪ್ ಮಾಡಿ. ಓಕೆನಾ? ಕೇರ್ಫುಲ್ಲಾಗಿ ನೋಡಿ, ತುಂಬಾ ಈಸಿ ಇದೆ, ಒಂದೇ ಸ್ಟೆಪ್ಪಲ್ಲಿ ನಿಮಗೆ ಡಿಸೈನ್ ಫಿನಿಶ್ ಆಗಿಬಿಡುತ್ತೆ. ಸೊ ನೋಡಿ ನೆಕ್ಸ್ಟ್ ಏನು ಮಾಡಬೇಕು, ಟೂ ಚೈನ್ಸ್ ವರ್ಕ್ ಮಾಡಿ, ಟೂ ಚೈನ್ ಆದಮೇಲೆ ಮತ್ತೆ ನೀವು ಟರ್ನ್ ಮಾಡ್ಕೊಳ್ಳಿ. ಓಕೆನಾ? ಸೊ ಟರ್ನ್ ಮಾಡಾದಮೇಲೆ ಇವಾಗ ಈ ಸ್ಟೆಪ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಸೊ ಹೇಗೆ ವರ್ಕ್ ಆಗಿದೆ ಡಿಸೈನ್ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಆ್ಯಕ್ಚುಲಿ ನೀವು ನೋಟ್ ಡೌನ್ ಮಾಡ್ಕೊಂಡು ಇಟ್ಕೊಳ್ಳಿ ಒಂದು ಪೇಪರಲ್ಲಿ, ಸೊ that ನಿಮಗೆ ಮಿಸ್ ಆಗಲ್ಲ ಕೌಂಟಿಂಗ್. ಓಕೆನಾ? ಸೊ ನೋಡಿ ಇಲ್ಲಿ ಇವಾಗ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಓಕೆ, ಟೂ ಚೈನ್ ಆದಮೇಲೆ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ನಾನು ಫಸ್ಟೇ ಹೇಳ್ದಾಗೆ ನಿಮಗೆ ಡಬಲ್ ಟೂ ಚೈನ್ ಬಂದು ಒಂದು ಡಬಲ್ ಕ್ರೋಶೆ ಅಂತಲೇ ಕೌಂಟ್ ಆಗುತ್ತೆ. ಸೊ ಇಲ್ಲೇನಾಗಿದೆ, ಟೋಟಲಾಗಿ ತ್ರೀ ಡಬಲ್ ಕ್ರೋಶೆ ಆಗಿದೆ. ಓಕೆನಾ? ತ್ರೀ ಡಬಲ್ ಕ್ರೋಶೆ ಆದಮೇಲೆ ಈಗ ನೋಡ್ಕೊಳ್ಳಿ ಕೇರ್ಫುಲ್ಲಾಗಿ, ತ್ರೀ ಡಬಲ್ ಕ್ರೋಶೆ ಆಯ್ತಲ್ವಾ. ಸೊ ಇದು ಆರ್ಚ್ ಥರ ಏನು ಬರಲ್ಲ, ಸೊ ಅದಕ್ಕೋಸ್ಕರ ಹೇಳಿದ್ದು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಇದೊಂದು ಲೀಫ್ ಶೇಪ್ ಥರ ಬರುತ್ತೆ ನಿಮಗೆ. ಸೊ ಅದಕ್ಕೆ ನೀವು ಕೌಂಟಿಂಗ್ ಮಿಸ್ ಮಾಡಬಾರ್ದು ಅಂದರೆ ನೋಟ್ ಡೌನ್ ಮಾಡಿ ಇಟ್ಕೊಳ್ಳಿ. ಸೊ ಅದನ್ನು ನೋಡಿಕೊಂಡು ಆ ಕೌಂಟಿಂಗ್ನ ನೆನ್ಪಿಟ್ಕೊಂಡು ಮಾಡಿ. ಸೊ ನೋಡಿ ನೀಡಲ್ ಮೇಲೆ ನಾನು ಎರಡು ಸಲ ಸುತ್ಕೊಂಡಿದ್ದೀನಿ. ಸೊ ನೀಡಲ್ ಮೇಲೆ ಎರಡು ಸಲ ಸುತ್ತಕೊಂಡು ಟ್ರಿಪಲ್ ಕ್ರೋಶೆ ಅಂತ ಕರಿತೀವಿ ಇದಕ್ಕೆ. ಓಕೆನಾ? ನೀಡಲ್ ಮೇಲೆ ಎರಡು ಸಲ ಸುತ್ತಕೊಂಡು ನೋಡಿ ಥ್ರೆಡ್ಡನ್ನು ಇವಾಗ ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ, ಯಾವ ಥರ ವರ್ಕ್ ಮಾಡ್ತಿದ್ದೀನಿ ಅಂತ. ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಸುತ್ಕೊಂಡಾದಮೇಲೆ ಸೊ ನೀಡಲ್ನ ನೋಡಿ ಈ ಥರ ಡಬಲ್ ಕ್ರೋಶೆ ಮಾಡ್ತೀರಲ್ಲ ಅದೇ ಥರನೇ ಟ್ರಿಪಲ್ ಕ್ರೋಶೆ ಅಷ್ಟೇ. ಸೊ ನೋಡಿ ಎರಡರಲ್ಲಿ ಒಂದು ಮಾಡಿ, ನೋಡ್ತಾ ಇರಿ ಕೇರ್ಫುಲ್ಲಾಗಿ. ಸೊ ಮತ್ತೆ ಎರಡರಲ್ಲಿ ಒಂದು ಮಾಡಿ, ಅಗೇನ್ ಲಾಸ್ಟ್ ಎರಡರಲ್ಲಿ ಒಂದು ಮಾಡಿ. ಸೊ ಎಷ್ಟು ಟೈಮ್ ಮಾಡಿದ್ವಿ ಈ ಥರ, ತ್ರೀ ಟೈಮ್ಸ್ ಮಾಡಿದ್ವಲ್ವಾ. ಸೊ ಅದಕ್ಕೆ ಇದನ್ನು ಟ್ರಿಪಲ್ ಕ್ರೋಶೆ ಅಂತ ಕರಿತೀವಿ. ತುಂಬಾ ಈಸಿ. ಓಕೆನಾ? ಕೌಂಟಿಂಗ್ ಎಲ್ಲೂ ಮಿಸ್ ಮಾಡಬೇಡಿ. ಈಗ ಮತ್ತೆ ಇನ್ನೊಂದು ಇನ್ನೊಂದು ಸಲ ನೀವು ಟ್ರಿಪಲ್ ಕ್ರೋಶೆನೇ ಮಾಡಬೇಕಾಗುತ್ತೆ. ಓಕೆ, ಸೊ ಮತ್ತೆ ನೋಡಿ triple crochet triple crochet work ಮಾಡಬೇಕು. ಈಗಾಗಲೇ ಗೊತ್ತಾಯಿತು ಅಂದ್ಕೊತೀನಿ, ವೀಡಿಯೋ ಕೇರ್ಫುಲ್ಲಾಗಿ ನೋಡಿ ನಿಮಗೂ ಅರ್ಥ ಆಗುತ್ತೆ. ಸೊ ಇದು ಫುಲ್ಲು ಒಂದು ಲೀಫ್ ಶೇಪ್ ಥರ ಕ್ರಿಯೇಟ್ ಆಗುತ್ತೆ. ಇದು ಯಾವ ಥರ ವರ್ಕ್ ಮಾಡೋದು ಅಂದರೆ ಫಸ್ಟು ಟೂ ಚೈನ್ಸ್ ಮಾಡಿ, next again two double crochet, total ಸೇರಿಸಿ ನಿಮಗೆ ಅದು ತ್ರೀ ಡಬಲ್ ಕ್ರೋಶೆ ಅಂತ ಕೌಂಟಿಂಗು. ಅದಾದಮೇಲೆ ನೀವು ಟೂ ಟ್ರಿಪಲ್ ಕ್ರೋಶೆ ವರ್ಕ್ ಮಾಡಬೇಕಾಗತ್ತೆ. ಟೂ ಟ್ರಿಪಲ್ ಕ್ರೋಶೆ ವರ್ಕ್ ಮಾಡಾದಮೇಲೆ ಸೊ ನೋಡಿ ಇದಾಯ್ತಲ್ವಾ. ಈಗ ಹೇಳ್ತಾ ಇದ್ದೀನಿ ಏನು ಮಾಡಬೇಕಂತ ನೋಡಿ. ಸೊ ಇಷ್ಟ ಆಯಿತು, ಇಷ್ಟು ಮಾಡಬೇಕಾಗುತ್ತೆ ನೀವು. ಸೊ ಈಗ ಏನು ಮಾಡಬೇಕು, ಪಿಕೋಟ್ ಸ್ಟಿಚ್ ಅಂತ ಹೇಳ್ತೀವಿ, ಓಕೆನಾ. ಅದು ಹೇಗೆ ಮಾಡೋದು ಅಂದರೆ ತ್ರೀ ಚೈನ್ ಹಾಕ್ಕೊಬೇಕು. ಸೊ ನೋಡಿ ತ್ರೀ ಚೈನ್ಸ್ ಹಾಕ್ಕೊಂಡು ಪ್ರೀವಿಯಸ್ಸಲ್ಲಿ ನೀವು ಎರಡು ಟ್ರಿಪಲ್ ಕ್ರೋಶೆ ಮಾಡಿರ್ತೀರಲ್ವಾ, ಆ ಟ್ರಿಪಲ್ ಕ್ರೋಶೆ ನೋಡ್ಬೋದು ಗ್ಯಾಪ್ ಇದೆ ನೋಡಿ. ಆ ಎರಡು ಟ್ರಿಪಲ್ ಕ್ರೋಶೆ ಮಾಡಿದ್ದೀರಲ್ವಾ, ಸೊ ಅಲ್ಲಿ ಗ್ಯಾಪ್ ಬರುತ್ತೆ ನೋಡಿ, ಕೇರ್ಫುಲ್ಲಾಗಿ ನೋಡಿ ವಿಡಿಯೋನ. ಸೊ ಅಲ್ಲಿ ಆ ಗ್ಯಾಪಲ್ಲಿ ನೀವು ನೋಡಿ ಸಿಂಗಲ್ ಕ್ರೋಶೆ ಮಾಡಬೇಕಾಗುತ್ತೆ. ಸೊ ಈ ರೀತಿ ಸೊ ಈ ಥರ ಮಾಡಿದ್ರೆ ಇದನ್ನು ನೋಡಿ ಈ ಥರ ಕ್ರಿಯೇಟ್ ಆಗುತ್ತಲ್ವಾ. ಸೊ ಈ ಥರ ಕಾಣಿಸುತ್ತೆ. ಇದನ್ನು ಪಿಕೋಟ್ ಸ್ಟಿಚ್ ಅಂತ ಕರಿತೀವಿ. ನೆಕ್ಸ್ಟ್ ಏನು ಮಾಡಬೇಕು, ಅಗೇನ್ ಎರಡು ಸಲ ಟ್ರಿಪಲ್ ಕ್ರೋಶೆ ಮಾಡಬೇಕಾಗುತ್ತೆ, ಓಕೆನಾ. ಅದಕ್ಕೆ ನಿಮ್ಗೆ ಮೊದಲೇ ಹೇಳಿದ್ದು ನಾನು, ಪೇಪರಲ್ಲಿ ಒಂದು ನೋಟ್ ಡೌನ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಏನಾದರೂ ವರ್ಕ್ ಮಾಡ್ತಾಯಿದ್ದೀರಾ ಈ ಡಿಸೈನು ಅಂದರೆ, ಸೊ ನೀವು ನೋ ಕೌಂಟಿಂಗ್ ನೋಡಿಕೊಂಡು ನೀವು ಅದ್ರ ಪ್ರಕಾರ ವರ್ಕ್ ಮಾಡ್ಬೋದು. ಈಸಿನೇ ಇದೆ, ಏನು ಅಂತ ಕಷ್ಟ ಏನೂ ಇಲ್ಲ. ಓನ್ಲಿ ಥಿಂಗ್ ನೀವು ಅದು ಸ್ಟೆಪ್ಸ್ನ ನೆನ್ಪಿಟ್ಕೊಬೇಕಾಗುತ್ತೆ, ಅಂದರೆ ಕೌಂಟಿಂಗ್ ನೆನ್ಪಿಟ್ಕೋಬೇಕು. ಆಗಲೇ ನಿಮಗೆ ಅದು ಲೀಫ್ ಶೇಪ್ ಥರ ಕ್ರಿಯೇಟ್ ಆಗೋದು, ಓಕೆನಾ. ಸೊ ನೋಡಿ ಟ್ರಿಪಲ್ ಕ್ರೋಶೆ, ಸೊ ಎಷ್ಟು triple crochet, two triple crochet ಮಾಡಬೇಕಾಗುತ್ತೆ. ಸೊ ಒಂದು ಪಿಕೋಟ್ ಸ್ಟಿಚ್ ಆದಮೇಲೆ ಟೂ ಟ್ರಿಪಲ್ ಕ್ರೋಶೆ ವರ್ಕ್ ಮಾಡಬೇಕಾಗುತ್ತೆ. ಟ್ರಿಪಲ್ ಟ್ರಿಪಲ್ ಕ್ರೋಶೆ ಅಂದರೆ ಗೊತ್ತಾಯ್ತಲ್ವಾ, ನೀಡಲ್ ಮೇಲೆ ಎರಡು ಸಲ ದಾರ ಸುತ್ತಕೊಂಡು ಮೂರು ಸಲ ದಾರನ ಅದೇ ಪಾಸ್ ಮಾಡಿದ್ರೆ ಆಯಿತು ನೋಡಿ ಆ ಥರ. ಸೊ ಇದಾಯ್ತಲ್ವಾ. ಈಗ ಟ್ರಿಪಲ್ ಕ್ರೋಶೆ ವರ್ಕ್ ಮಾಡಾಯಿತು. ಈಗೇನು ಮಾಡಬೇಕು, ನಿಮಗೆ ರೈಟ್ ಸೈಡ್ ಫಸ್ಟ್ ಮಾಡಿದ್ರಲ್ವ ಡಬಲ್ ಕ್ರೋಶೆ, ಅದೇ ರೀತಿಯೇ ಇಲ್ಲಿ double crochet three double crochet ಮಾಡಬೇಕಾಗುತ್ತೆ, ಓಕೆ. ಸೊ ಕೌಂಟಿಂಗ್ನ ಮಿಸ್ ಮಾಡಬೇಡಿ, because ನೀವು ಕೌಂಟಿಂಗ್ ಮಿಸ್ ಮಾಡಿದ್ರೆ ನಿಮ್ಗೆ ಈ ಥರ ಶೇಪ್ ಬರಲ್ಲ ಅದು. ಸೊ ಹಾಗಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಕೌಂಟಿಂಗ್ನ ಮಿಸ್ ಮಾಡಬೇಡಿ. ಸೊ ಅದಕ್ಕೆ ನೋಟ್ ಡೌನ್ ಮಾಡ್ಕೊಂಬಿಡಿ, ಓಕೆನಾ. ಸೊ ಇಲ್ಲಿ ತ್ರೀ ನೋಡಿ ತ್ರೀ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಸೊ ಎಸ್ ಆಯ್ತು, ಇನ್ನೊಂದು ಮಾಡ್ತಾಯಿದ್ದೀನಿ ನೋಡಿ, last third third double crochet ಮಾಡ್ತಾಯಿದ್ದೀನಿ, ಓಕೆನಾ. ಸೊ ಇದಾಯ್ತಲ್ವಾ. ಇದಾದಮೇಲೆ ಏನು ಮಾಡಬೇಕು, ಸೊ ಎರಡು ಚೈನ್ ವರ್ಕ್ ಮಾಡಬೇಕಾಗುತ್ತೆ, ಓಕೆ. ಸೊ ನೋಡಿ ಎರಡು ಚೈನ್ ವರ್ಕ್ ಮಾಡಿ, ಸೊ ಟೂ ಚೈನ್ಸ್ ಆದಮೇಲೆ ಟೂ ಚೈನ್ಸ್ ವರ್ಕ್ ಮಾಡಿ ಅದಾದಮೇಲೆ ಅದೇ ಗ್ಯಾಪಲ್ಲೇ ನೀವು ಸಿಂಗಲ್ ಕ್ರೋಶೆನಲ್ಲಿ ಲಾಕ್ ಮಾಡಬೇಕಾಗುತ್ತೆ. ಅಂದರೆ ಸಿಂಗಲ್ ಕ್ರೋಶೆ ಮಾಡಿದ್ರೆ ಆಯಿತು ಅಷ್ಟೇ. ನೋಡಿ ಇದು ಫುಲ್ಲು ಪೂರ್ತಿ ಈ ಥರ ವರ್ಕ್ ಮಾಡೋದು. ಇದು ಹೇಗೆ ಅಂದರೆ ನಿಮಗೆ ಹೇಳಿದ್ನಲ್ಲ, ಸೊ ಫುಲ್ಲು ಇದು ಈ ರೀತಿ ಲೀಫ್ ಶೇಪ್ ಕ್ರಿಯೇಟ್ ಆಗಬೇಕು ಅಂದರೆ ಮತ್ತೆ ಹೇಳ್ತಾ ಇದ್ದೀನಿ, ಫಸ್ಟು ಟೂ ಟೂ ಚೈನ್ಸ್ ಹಾಕ್ಕೊಳ್ಳಿ. ಆ ಚೈನೂ ಒಂದು ಡಬಲ್ ಕ್ರೋಶೆ ಅಂತಲೇ ಕೌಂಟಿಂಗ್ ಆಗುತ್ತೆ. ಮತ್ತು two double crochet, in total three double crochet, ಮತ್ತು ಟೂ ಟ್ರಿಪಲ್ ಕ್ರೋಶೆ, ಒಂದು picot, again two triple crochet, next three double crochet, ಮತ್ತು ಟೂ ಚೈನ್ ಅಷ್ಟೇ. ಮತ್ತೆ ಕಂಟಿನ್ಯೂ ಮಾಡೋದು ಹೇಗೆ, ಮತ್ತು ಟೂ ಚೈನ್ ಹಾಕ್ಕೊಂಡು ಇಮಿಡಿಯೇಟು ನೀವು ಸ್ವಲ್ಪ ನೋಡಿ ಗ್ಯಾಪ್, ಸ್ವಲ್ಪ ಗ್ಯಾಪ್ ಬಿಟ್ಟು ನೀವು ಇಮಿಡಿಯೇಟು ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ, ಓಕೆನಾ.
ಸೊ ನೋಡಿ, ಇಮಿಡಿಯೇಟ್ ಡಬಲ್ ಕ್ರೋಶೆ ಮಾಡಿದ್ರಲ್ವಾ, ಇಲ್ಲೇ ಹೇಳಿದ್ದು ನಿಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ವಾ, ನಾನಿಲ್ಲಿ ಬೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾನು ಎಲ್ಲಿ ಬೀಡ್ಸ್ ಆ್ಯಡ್ ಇಲ್ಲ ಆ್ಯಡ್ ಮಾಡ್ತಾಯಿದ್ದೀನಲ್ವಾ, ಈ ಬೀಡ್ಸ್ ಜಾಗದಲ್ಲಿ ನಿಮ್ಗೆ ಏನಾದರೂ ಕುಚ್ಚಬೇಕು ಅಂದರೆ ನೋಡಿ ಕುಚ್ಚು ಇದೇ ಜಾಗದಲ್ಲಿ ಹಾಕ್ಕೊಬೋದು, ಓಕೆನಾ. ಸೊ ಬೀಡ್ಸ್ ಬದಲು ನೀವೇನು ಮಾಡಿ, ಬೀಡ್ಸ್ ಹಾಕಬೇಡಿ, ಕುಚ್ಚಬೇಕು ಅಂದರೆ ಬೀಡ್ಸ್ ಹಾಕಬೇಡಿ ಈ ಸ್ಟೆಪ್ಪಲ್ಲಿ, ಓಕೆನಾ. ಈ ಇವಾಗ ತೋರಿಸ್ತಾ ಇದ್ದೀನಲ್ಲ ಇದರಲ್ಲಿ, ಅದ್ರ ಬದಲು ನೀವು ಟೂ ಚೈನ್ಸ್ನ ವರ್ಕ್ ಮಾಡಿ, ಟೂ ಚೈನ್ಸ್ ವರ್ಕ್ ಮಾಡಿ ನೆಕ್ಸ್ಟ್ ಇಮಿಡಿಯೇಟ್ ಡಬಲ್ ಕ್ರೋಶೆ. ಇವಾಗ ಮಾಡ್ತಾಯಿದ್ದೀನಿ ನೋಡಿ ಡಬಲ್ ಕ್ರೋಶೆ, ಆ ಥರ ಡಬಲ್ ಕ್ರೋಶೆ ಮಾಡಿ. ಬೀಡ್ಸ್ ಬದಲು ನೀವು ಟೂ ಚೈನ್ ವರ್ಕ್ ಮಾಡಿ, ಅಷ್ಟೇ ಸಿಂಪಲ್, ಓಕೆನಾ. ಆ ಜಾಗದಲ್ಲಿ ನೀವು ಕುಚ್ಚು ಕಟ್ಕೊಬೋದು. ಏನಾದರೂ ಕುಚ್ಚು ಬೇಕು ಅಂದರೆ ಇನ್ ಕೇಸ್ ನಮಗಿಲ್ಲ ಡಿಸೈನ್ಗೂ ಕುಚ್ಚು ಬೇಕು ಅಂದರೆ ಸೊ ನೀವು ಆ ರೀತಿಯೂ ಮಾಡ್ಕೋಬೋದು ವೇರಿಯೇಷನ್ನು. ನಾನು ಯಾವುದೇ ರೀತಿ ಕುಚ್ಚು ಹಾಕಿಲ್ಲ. ಸೊ ಕುಚ್ಚು ಬೇಕು ಅಂದರೆ ನೋಡಿ ಬೀಡ್ಸ್ ಹಾಕಿದ್ದೀನಲ್ವ, ಆ ಬೀಡ್ಸ್ ಜಾಗದಲ್ಲಿ ಟೂ ಚೈನ್ಸ್ನ ವರ್ಕ್ ಮಾಡಿ, ಅಷ್ಟೇ ಸಿಂಪಲ್ಲು. ಇನ್ನೆಲ್ಲ ಸೇಮ್ ಇದೇ ರೀತಿಯೇ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಫಸ್ಟ್ ಲೀಫ್ ಶೇಪ್ ಕ್ರಿಯೇಟ್ ಆಯ್ತಲ್ವಾ, ಸೊ ರೆಡಿ ಆಯಿತು ನೋಡಿ ಈ ಥರ. ಸೊ ನಿಮಗೆ ಮುಂದೆ ಹೇಗೆ ಕಂಟಿನ್ಯೂ ಮಾಡಬೇಕು ಅನ್ನೋದು ಗೊತ್ತಾಗಬೇಕಲ್ವಾ, ಹೇಗೆ ಕಂಟಿನ್ಯೂ ಮಾಡ್ತಿದ್ದೀನಿ ಅಂತ. ಅದಕ್ಕೆ ಇನ್ನೊಂದು ಲೀಫ್ ಶೇಪ್ನ ತೋರಿಸ್ತಾ ಇದ್ದೀನಿ, ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ತುಂಬಾ ಈಸಿ ಇದೆ, ಏನಿಲ್ಲ. ಕೌಂಟಿಂಗ್ ಒಂದು ನೆನ್ಪಿಟ್ಕೊಂಡ್ರೆ ಆಯ್ತು ಅಷ್ಟೇ. ನಿಮಗೆ ಈ ಥರ ಶೇಪ್ ನೀವು ಈಸಿಯಾಗಿ ಕ್ರಿಯೇಟ್ ಮಾಡ್ಕೊಬೋದು, ಓಕೆನಾ. ಮೇನ್ ಥಿಂಗ್ ಕೌಂಟಿಂಗೆ, ಅದು ಮಿಸ್ ಆದರೆ ನಿಮ್ಗೆ ಈ ಥರ ಶೇಪ್ ಬರೋಲ್ಲ. ಸೊ ಮತ್ತೇನು ಮಾಡಬೇಕು, ಮತ್ತೆ ಏನು ಮಾಡಬೇಕಂದ್ರೆ ಟೂ ಚೈನ್ಸ್ ಹಾಕ್ಕೊಳ್ಳಿ, ನೋಡ್ಬೋದು. ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ನಂದು, ಓಕೆನಾ. ಇನ್ನೊಂದು ಸತಿ ಮಾಡ್ತಾಯಿದ್ದೀನಲ್ವ, ಸೊ ಹಾಗಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಮತ್ತೆ ಡೈರೆಕ್ಟಾಗಿ ನೀವು ಡಬಲ್ ಕ್ರೋಶನ ವರ್ಕ್ ಮಾಡಬೇಕಾಗುತ್ತೆ. ಸೊ ನೋಡಿ ಡಬಲ್ ಕ್ರೋಶೆ ವರ್ಕ್ ಮಾಡ್ತಾಯಿದ್ದೀನಿ. ಎಷ್ಟು ಡಬಲ್ ಕ್ರೋಶೆ ಮಾಡಬೇಕು ಅಂದರೆ three double crochet, okay. Three double crochet ಆಗಿದ ತಕ್ಷಣ ನಿಮ್ಗೇನು ಮಾಡಬೇಕು, ಒಂದು ಬೀಡ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಫಸ್ಟ್ ಸ್ಟಾರ್ಟಿಂಗು ಮತ್ತು ಇಮಿಡಿಯೇಟ್ ಸೆಕೆಂಡ್ ಅದು ಲೀಫ್ ಶೇಪ್ ಯಾವ ಥರ ವರ್ಕ್ ಮಾಡಿದ್ದೀನಿ ಅಂತ, ವೆರಿ ಇಂಪಾರ್ಟೆಂಟ್ ಅದು. ಅದಾದಮೇಲೆ ಕಂಟಿನ್ಯೂ ಇದೇ ಥರ ಮಾಡ್ಕೊಂಡು ಹೋಗ್ಬೇಕು ನೀವು. So first two leaf shape ಯಾವ ಥರ ಮಾಡಿದೆ ಅಂತ ನೋಡ್ಕೊಳ್ಳಿ, ನಿಮ್ಗೆ ಐಡಿಯಾ ಬರುತ್ತಲ್ವಾ. ಸೊ ಇದೇ ರೀತಿ ನೀವು ಪೂರ್ತಿ ಸೀರೆಗೆ ಮಾಡಬೇಕಾಗುತ್ತೆ. ಇದು ಸಿಂಗಲ್ ಸ್ಟೆಪ್ಪಲ್ಲೇ ಮುಗಿಯುತ್ತೆ ಈ ಡಿಸೈನು, ತುಂಬಾ ಈಸಿ ಇದೆ, ಚೆನ್ನಾಗಿ ಕಾಣಿಸುತ್ತೆ actually. Single colour double colour ಯಾವ ರೀತಿ ಆದರೂ ನೀವು ಮಾಡ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಇದು. ಅದೇ ಕುಚ್ಚು ಕಟ್ಟಿ ಕಟ್ಟಿ ಬೋರಾಗಿದ್ದರೆ ನೋಡಿ ಈ ರೀತಿಯೂ ಒಂದು ಟ್ರೈ ಮಾಡ್ಬೋದು ನೀವು. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಡಿಫ್ರೆಂಟಾಗಿದೆ. ಆರ್ಚ್ ಎಲ್ಲ ಯೂಶಲಿ ಹಾಕ್ತಾ ಇರ್ತೀರಲ್ವ, ಬಟ್ ಈ ರೀತಿ ಒಂದು ಹಾಕಿ ನೋಡಿ, ಈ ರೀತಿ ಒಂದು ಡಿಸೈನ್ ಹಾಕಿ ನೋಡಿ ನೀವು, ನಿಮ್ಗೆ ಇಷ್ಟ ಆಗುತ್ತೆ. ಸೊ ನೋಡಿ ಮತ್ತೆ ಬೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಮತ್ತೇನು ಮಾಡಬೇಕು, ಇಮಿಡಿಯೇಟ್ ಡಬಲ್ ಕ್ರೋಶನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ ತ್ರೀ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ, ಓಕೆನಾ. ಬೀಡ್ಸ್ ಆದಮೇಲೆ three double crochet. In total ಎಷ್ಟಾಯಿತು ನಿಮಗೆ ಬೀಡ್ಸು ಅಂದರೆ ಎಲ್ಲ ಸೇರಿ ಟೋಟಲಾಗಿ ಸಿಕ್ಸ್ ಡಬಲ್ ಕ್ರೋಶೆ ವರ್ಕ್ ಮಾಡಿದ್ದೀನಿ, ಓಕೆನಾ. ತುಂಬಾ ಸಿಂಪಲ್ ಇದೆ, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ, because ಕೌಂಟಿಂಗೇ ಇಂಪಾರ್ಟೆಂಟ್ ಇಲ್ಲಿ, ವೆರಿ ಇಂಪಾರ್ಟೆಂಟ್. ನೀವು ಕೌಂಟಿಂಗ್ ನೆನ್ಪಿಟ್ಕೊಂಡ್ರೇ ನಿಮಗೆ ಈ ಥರ ಶೇಪ್ ಬರೋದು, ಇಲ್ಲಾಂದರೆ ಬರಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಅದಕ್ಕೇ ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆಯೇ ಇದೊಂದು ಡಿಫ್ರೆಂಟಾಗಿ ಒಂದು ಲೀಫ್ ಶೇಪ್ ಥರ ಕ್ರಿಯೇಟ್ ಆಗುತ್ತೆ.
ನಿಮಗೂ ಸೀರೆಗೂ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಯಾವ ಥರ ಸೀರೆ ಬೇಕಾದರೂ ನೀವು ವರ್ಕ್ ಮಾಡ್ಬೋದು. ಸೊ ಅಗೇನ್ ಮತ್ತೆ ಆ್ಯಸ್ ಯೂಶುವಲ್ ನೋಡಿ ಫೈವ್ ಚೈನ್ನ ವರ್ಕ್ ಮಾಡ್ತಾಯಿದ್ದೀನಿ. ಓಕೆನಾ? ಫೈವ್ ಚೈನ್ ಆಯ್ತಲ್ವಾ? ಸೊ ನೋಡಿ ಈ ರೀತಿ ಫೈವ್ ಚೈನ್ ಆದಮೇಲೆ ಮತ್ತೇನು ಮಾಡಬೇಕು, ಬಟ್ಟೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಾದಮೇಲೆ ನೀವು ನೋಡಿ ಡಬಲ್ ಕ್ರೋಶೆ ವರ್ಕ್ ಮಾಡಿರ್ತೀನಲ್ವ, ಫಸ್ಟ್ ಡಬಲ್ ಕ್ರೋಶೆ ಅಲ್ಲಿ ಈ ಥರ ಹೋಲ್ ಕಾಣಿಸುತ್ತಲ್ವಾ, ಸೊ ಅಲ್ಲಿ ನೀವು ಸಿಂಗಲ್ ಕ್ರೋಶೆ ಮಾಡಬೇಕಷ್ಟೇ, ಸಿಂಪಲ್. ಸೊ ಇದಾಯ್ತಲ್ವಾ? ಸೊ ಮತ್ತೆ ಬಟ್ಟೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಂಡಾದಮೇಲೆ ಎರಡು ಚೈನ್ ವರ್ಕ್ ಮಾಡಿ. ಇದು ಒಂದು ಡಬಲ್ ಕ್ರೋಶೆ ಅಂತಲೇ ಕೌಂಟಿಂಗ್. ಓಕೆನಾ? ಕನ್ಫ್ಯೂಷನ್ ಏನು ಮಾಡ್ಕೊಬೇಡಿ, ಇದು ಒಂದು ಡಬಲ್ ಕ್ರೋಶೆ ಥರ ಕೌಂಟಿಂಗು. ಸೊ ಕನ್ಸಿಡರ್ ಮಾಡಬೇಕಾಗುತ್ತೆ ಆ ಥರ. ಇವಾಗ ಸೆಕೆಂಡ್ ಡಬಲ್ ಕ್ರೋಶೆ ವರ್ಕ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಸೆಕೆಂಡ್ ಆಯಿತು, ಮತ್ತು ತರ್ಡ್. ಓಕೆನಾ? ಇದು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಕೌಂಟಿಂಗ್ ನೀವು. ಓಕೆ, ತ್ರೀ ಡಬಲ್ ಕ್ರೋಶೆ ಆಯಿತು. ತ್ರೀ ಬ ಡಬಲ್ ಕ್ರೋಶೆ ಆದಮೇಲೆ ಏನು ಮಾಡಬೇಕು, ಈಗ ಟ್ರಿಪಲ್ ಕ್ರೋಶೆ ಮಾಡಬೇಕು. ನೋಡ್ಕೊಳ್ಳಿ, ನೀಡಲ್ ಮೇಲೆ ಎರಡು ಸಲ ದಾರ ಸುತ್ತಕೊಂಡೆ ನೋಡಿ, ಎರಡರಲ್ಲಿ ಒಂದು, ಮತ್ತೆ ಎರಡರಲ್ಲಿ ಒಂದು, ಅಗೇನ್ ಲಾಸ್ಟ್ ಮತ್ತೆ ಎರಡರಲ್ಲಿ ಒಂದು. ಈ ಥರ ಎಷ್ಟು ಟೈಮ್ ಮಾಡಿದ್ವಿ, ತ್ರೀ ಟೈಮ್ಸ್ ಮಾಡಿದ್ವಲ್ವಾ? ಸೊ ಇದನ್ನೇ ಟ್ರಿಪಲ್ ಕ್ರೋಶೆ ಅಂತ ಕರಿತೀವಿ. ಓಕೆ, ಇನ್ನೊಂದು ಟ್ರಿಪಲ್ ಕ್ರೋಶೆ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡಿ ಟ್ರಿಪಲ್ ಕ್ರೋಶೆ ಗೊತ್ತಾಯಿತು. ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಎರಡರಲ್ಲಿ ಒಂದು, ಮತ್ತೆ ಎರಡರಲ್ಲಿ ಒಂದು. ಸೊ ನೋಡ್ಬೋದು ನೀವು ಕ್ಲಿಯರಾಗಿ ವೀಡಿಯೋದಲ್ಲೂ ನೋಡ್ಬೋದು. ಓಕೆನಾ? ಸೊ ಮತ್ತೆ ಎರಡರಲ್ಲಿ ಒಂದು, ಇದನ್ನೇ ಟ್ರಿಪಲ್ ಕ್ರೋಶೆ ಅಂತ ಕರಿತೀವಿ. ಸೊ ಇದು ಟೂ ಟ್ರಿಪಲ್ ಕ್ರೋಶೆ ಆಯ್ತಲ್ವಾ? ಈಗ ಟೂ ಟ್ರಿಪಲ್ ಕ್ರೋಶೆ ಆಗಿದ ತಕ್ಷಣ ಏನು ಮಾಡಬೇಕು, ಪಿಕೋಟ್ ಸ್ಟಿಚ್ ಹಾಕಬೇಕು. ಸೊ ಅದು ಹೇಗೆ ಅಂದರೆ ತ್ರೀ ಚೈನ್ ಹಾಕ್ಕೊಂಡು, ಸೊ ಪ್ರೀವಿಯಸ್ಸಲ್ಲಿ ಎರಡು ಟ್ರಿಪಲ್ ಕ್ರೋಶೆ ಮಾಡಿರ್ತೀರಲ್ಲ, ಅಂದರೆ ಈಗ ತಾನೇ ವರ್ಕ್ ಮಾಡಿದ್ರಲ್ಲ, ಸೊ ಅಲ್ಲಿ ಗ್ಯಾಪ್ ಇರುತ್ತೆ ನೋಡಿ, ಆ ಎರಡರಲ್ಲೂ ನೀವು ಈ ಥರ ನೀಡಲ್ನ ಪಾಸ್ ಮಾಡಿ, ಸೊ ನೀಡಲ್ ಹಾಕಿ ಈ ಥರ ಥ್ರೆಡ್ಡನ್ನು ತೊಗೊಂಡ್ರೆ ಆಮೇಲೆ ಸಿಂಗಲ್ ಕ್ರೋಶೆ ಮಾಡಿದ್ರೆ ಆಯಿತು. ಇದನ್ನು ಪಿಕೋಟ್ ಸ್ಟಿಚ್ ಅಂತ ಕರಿತೀವಿ. ಈ ಪಿಕೋಟ್ ಸ್ಟಿಚ್ ಆದಮೇಲೆ ಮತ್ತೆ ಇನ್ನೂ ಎರಡು ಸಲ ನೀವು ಟ್ರಿಪಲ್ ಕ್ರೋಶೆ ಮಾಡಬೇಕಾಗುತ್ತೆ. ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಗೊತ್ತಾಯ್ತು ಅನ್ಕೋತೀನಿ, ಮತ್ತೆ ಎಕ್ಸ್ಪ್ಲೇನ್ ಮಾಡೋ ನೆಸೆಸಿಟಿ ಇಲ್ಲ, because already ಹೇಳಿದ್ದೀನಲ್ವಾ. ಸೊ ಪಿಕೋಟ್ ಸ್ಟಿಚ್ ಆದಮೇಲೆ ಎಷ್ಟು ಮಾಡಬೇಕು, ಮತ್ತೆ ಮತ್ತೆ ಎರಡು ಟ್ರಿಪಲ್ ಕ್ರೋಶೆ ಮಾಡಬೇಕು. ಎರಡು ಟ್ರಿಪಲ್ ಕ್ರೋಶೆ ಆದಮೇಲೆ ನಿಮಗೆ ಮತ್ತೆ ಅಗೇನ್ ಎಷ್ಟು, three double crochet. Three double crochet ಆದಮೇಲೆ ಟೂ ಚೈನ್ ಹಾಕ್ಕೊಂಡು ಅದೇ ಗ್ಯಾಪಲ್ಲಿ ನೀವು ಸಿಂಗಲ್ ಕ್ರೋಶೆ ಮಾಡಬೇಕಾಗುತ್ತೆ. ಇಷ್ಟೇ, ಇದೊಂದು ಲೀಫ್ ಡಿಸೈನ್ ಕ್ರಿಯೇಟ್ ಮಾಡೋಕ್ಕೆ ಈ ಥರ ನೀವು ಕೌಂಟಿಂಗ್ನ ನೆನ್ಪಿಟ್ಕೊಬೇಕಾಗುತ್ತೆ. ತುಂಬಾ ಈಸಿ ಇದೆ. ಸೊ ವೀಡಿಯೋ ಕೇರ್ಫುಲ್ಲಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ವರ್ಕ್ ಮಾಡ್ತಾರೆ ಸ್ವಲ್ಪ ನಿಮಗೆ ಡಿಫಿಕಲ್ಟಿ ಅನಿಸ್ಬೋದು. ಸೊ ಬಟ್ ಪ್ರಾಕ್ಟೀಸ್ ಆದಮೇಲೆ ನಿಮಗೆ ತುಂಬಾ ಈಸಿ ಅನಿಸುತ್ತೆ, because ಎಷ್ಟೊಂದು ಸಲ ಮಾಡ್ತಾ ಇರ್ತೀರಲ್ವ, ಹಾಗಾಗಿ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಸೊ ನೀವು ಈಸಿಯಾಗಿ ಮಾಡಿಬಿಡ್ತೀರಾ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ವೀಡಿಯೋ. ಹಾಗೆ ನಿಮ್ಗೆ ಏನಂತಾರೆ, ನಾರ್ಮಲ್ ಕುಚ್ ಇದ್ರ ಥರ ಇಲ್ಲ, ನಿಮಗೆ ಆರ್ಚ್ ಥರ ಬರಲ್ಲ, ಇದು ಒಂದು ಲೀಫ್ ಶೇಪ್ ಥರ ಕ್ರಿಯೇಟ್ ಆಗುತ್ತಲ್ವ. ಸೊ ಹಾಗಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ ನಿಮಗೆ. ಯಾವ ಸೀರೆ ಬೇಕಾದರೂ ವರ್ಕ್ ಮಾಡ್ಕೋಬೋದು. ಸೊ ನೋಡಿ ಈ ರೀತಿ ಇರುತ್ತೆ ಎಲ್ಲ ಆಯ್ತಲ್ವಾ. ಸೊ ಟೂ ಚೈನ್ಸ್ ಹಾಕ್ಕೊಂಡು ಹೇಳಿದ್ನಲ್ವ ನಾನು. ಸೊ ಅದೇ ಗ್ಯಾಪಲ್ಲಿ ನೀವು ಈ ಥರ ಸಿಂಗಲ್ ಕ್ರೋಶನಲ್ಲಿ ವರ್ಕ್ ಮಾಡಿದ್ರೆ ಆಯಿತು ನೋಡಿ, ಸಿಂಪಲ್ ಮುಗೀತು. ಇದೇ ಥರನೇ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ ಪೂರ್ತಿ ಸೀರೆಗೆ ಮಾಡಿ. ಸೊ ಸಿಂಗಲ್ ಸ್ಟೆಪ್ ಆಗಿರುತ್ತೆ, ಬೇಗನೆ ಫಿನಿಶ್ ಆಗುತ್ತೆ ನಿಮಗೆ. ಆಮೇಲೆ ನಿಮಗೆ ಲೀಫ್ ಶೇಪ್ ಥರ ಕ್ರಿಯೇಟ್ ಆಗುತ್ತೆ, ಯಾವುದೇ ರೀತಿ ಕುಚ್ಚಿರಲ್ಲ ಇದಕ್ಕೆ. ಇನ್ ಕೇಸ್ ಕುಚ್ಚು ಬೇಕು ಅಂದರೂ ನಿಮ್ಗೆ ಹೇಳಿದ್ದೀನಲ್ವಾ, ಸೊ ಯಾವ ರೀತಿ ಮಾಡೋದು ಅಂತ. ಅದೇ ಬೀಡ್ಸ್ ಹಾಕಿದ್ದೀನಿ ನೋಡಿ ಮಧ್ಯದಲ್ಲಿ, ತೋರಿಸಿದ್ದೀನಲ್ಲ, ಮುಂಚೆನೇ ಹೇಳಿದ್ದೀನಿ. ಸೊ ವೀಡಿಯೋ ನೋಡಿ. ಸೊ ಆಯ್ತಲ್ಲ ನೋಡಿ, ಫೈನಲ್ ಲುಕ್ ಈ ಥರ ಇದೆ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈ ಸೀರೆ ಸಿಂಗಲ್ ಕಲರ್ ಆಗಿತ್ತು, ಹಾಗಾಗಿ ನಾನು ಅದರಲ್ಲೇ ವರ್ಕ್ ಮಾಡಿದ್ದೀನಿ. ನಿಮಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಶೇರ್ ಮಾಡಿ ವೀಡಿಯೋನ, ಎಲ್ಲರಿಗೂ ಹೆಲ್ಪ್ ಆಗುತ್ತಲ್ವಾ. ಸೊ ಅದಕ್ಕೆ thank you.